ಶ್ರೀ ಗುರುಭ್ಯೋ ನಮಃ. ಹರಿ ಓಂ ಶ್ರೀಮಾತ್ರೇ ನಮಃ. ತಂದೆ ತಾಯಿಗಳು ನಮಗೆ ಪೂಜ್ಯರು. ತಂದೆ ತಾಯಿಗಳನ್ನು ಅನಾದರಣೆ ಮಾಡಿ ನಾನು ಆ ಸಿದ್ಧಿ ಪಡ್ಕೊಳ್ತೀನಿ, ಈ ಸಿದ್ಧಿ ಪಡ್ಕೊಳ್ತೀನಿ ಅನ್ನೋದೆಲ್ಲ ಸುಳ್ಳು. ಯಾಕಂತ ಹೇಳಿದ್ರೆ ತಂದೆ ತಾಯಿ ಆಶೀರ್ವಾದ ಇಲ್ಲದೆ ಮನುಷ್ಯನಿಗೆ ಯಾವ ಆಧ್ಯಾತ್ಮಿಕ ಸಿದ್ಧಿಯೂ ಆಗೋದಿಲ್ಲ, ಲೌಕಿಕ ಸಿದ್ಧಿನೂ ಆಗೋದಿಲ್ಲ. ಇದಕ್ಕೆ ಹಲವಾರು ಪುಣ್ಯ ಪುರಾಣ ಕಥೆಗಳಲ್ಲಿ, ಶಾಸ್ತ್ರಗಳಲ್ಲಿ, ವೇದಗಳಲ್ಲಿ ಒತ್ತಿ ಒತ್ತಿ ಹೇಳಿದ್ದಾರೆ ಈ ವಿಚಾರಗಳನ್ನೆಲ್ಲ. ತಂದೆ ತಾಯಿಗಳನ್ನು ಅನಾದರಣೆ ಮಾಡಬಾರ್ದು. ಕಣ್ಣಿಗೆ ಕಾಣುವ ಪಾರ್ವತಿ ಪರಮೇಶ್ವರ ಸ್ವರೂಪರು ತಂದೆ ತಾಯಿಗಳು ಅಂತ. ಒಬ್ಬ ರಾಜ ಇರ್ತಾನಂತೆ. ಆ ರಾಜನ ಆಸ್ಥಾನಕ್ಕೆ ಒಬ್ಬರು ದೊಡ್ಡ ಮಹಾತ್ಮರು, ಅಂದರೆ ಸಾವಿರಾರು ವರ್ಷಗಳು ತಪಸ್ಸು ಮಾಡಿರುವಂಥ ಮಹಾತ್ಮರವರು, ಅವರು ಬರ್ತಾರಂತೆ. ಆಗ ರಾಜ ತುಂಬ ವೈಭವದಿಂದ ಅರಮನೆಗೆ ಬರಮಾಡಿಕೊಳ್ತಾನೆ. ಅವರಿಗೆ ಊಟ ಉಪಚಾರದ ವ್ಯವಸ್ಥೆ ಎಲ್ಲ ಮಾಡಬೇಕು. ಆ ಮಹಾತ್ಮರು, ರಾಜ, ನಾನು ನಿನ್ನ ಮನೆಯಲ್ಲಿ ಊಟ ಮಾಡೋದಿಲ್ಲ. ಯಾಕೆ? ಅರ್ಥ ಆಗೋದಿಲ್ಲ. ಇನ್ನೆಲ್ಲಿ ಊಟ ಮಾಡ್ತೀರಾ? ನನಗೆಲ್ಲಿ ಮನಸ್ಸು ಸಮಾಧಾನ ಆಗುತ್ತೋ ಅಲ್ಲಿ ನಾನು ಊಟ ಮಾಡ್ತೀನಿ. ಮಹಾರಾಜನಿಗೆ ತುಂಬ ದುಃಖ ಆಗುತ್ತಂತೆ. ಇಷ್ಟೆಲ್ಲ ವೈಭವದಿಂದ ನಾನು ಬಾಳ್ತಿದ್ದೀನಿ, ಮಹಾತ್ಮರು ಈ ರೀತಿ ಮಾಡಿಬಿಟ್ರಲ್ಲ. ಆತನು ಅವರಿಂದ ನಡ್ಕೊಂಡು ಬರ್ತಾನೆ. ಆ ಮಹಾತ್ಮರು ರಾಜಬೀದಿಗಳಲ್ಲಿ ನಡ್ಕೊಂಡು ಹೋಗ್ತಾ ಇರ್ತಾರೆ. ದೊಡ್ಡ ದೊಡ್ಡ ಮಂತ್ರಿಗಳ ಮನೆ, ವರ್ತಕರು, ದೊಡ್ಡ ದೊಡ್ಡ ವಿದ್ವಾಂಸರು, ಯಾರ ಮನೆಗೂ ಹೋಗೋದಿಲ್ಲ ಅವರು. ಅಲ್ಲೊಂದು ಗುಡಿಸ್ಲಿರುತ್ತೆ, ಆ ಗುಡಿಸ್ಲೊಳಗಡೆ ಹೋಗ್ತಾರಂತೆ. ಆ ಗುಡಿಸ್ಲೊಳಗಡೆ ಹೋಗಿ ಅಲ್ಲಿ ಒಬ್ಬ ಬಡ ಬ್ರಾಹ್ಮಣ, ಆತನಿಗೆ ಏನೂ ಇರೋದಿಲ್ಲ ತಿನ್ನೋದಕ್ಕೆ. ಅಲ್ಲಿ ಹೋಗಿ ನಾನು ಭಿಕ್ಷೆಯನ್ನು ಇಲ್ಲಿ ಸ್ವೀಕಾರ ಮಾಡ್ತೀನಿ, ಈತನ ಮನೆಯಲ್ಲಿ ನಾನು ಭಿಕ್ಷೆಯನ್ನು ಸ್ವೀಕಾರ ಮಾಡ್ತೀನಿ ಅಂತ ಹೇಳಿದ್ರು. ರಾಜನಿಗೆ ಅರ್ಥ ಆಗಲಿಲ್ಲ, ಏನು ಇವರ ನಡೆ. ಅವ್ರ ಮನೆಗೆ ಹೋಗಿ ಬಾಗಿಲಲ್ಲೇ ಮಹಾರಾಜ ಆಚೆ ನಿಂತಿದ್ದಾನೆ. ಮಹಾರಾಜ ಆಚೆ ನಿಂತಿದ್ದಾನಂತೆ ಗುಡಿಸಲಿಂದ ಆಚೆ. ಒಳಗಡೆ ಆ ಮಹಾತ್ಮರು ಹೋಗಿ ಊಟ ಮಾಡಿ, ನಾನು ಇಲ್ಲೇ ವಿಶ್ರಾಂತಿ ತಗೊಳ್ತೀನಿ. ಆ ಬಡ ಬ್ರಾಹ್ಮಣ ಬಂದು ಆ ಮಹಾತ್ಮರು ತಪಸ್ವಿಗಳು ಅವರ ಕಾಲು ಒತ್ತುತ್ತಾ ಅಲ್ಲೇ ಕೂತ್ಕೊಂಡಿದ್ದಾನೆ. ಮಹಾರಾಜರು ಆ ಮಹಾತ್ಮರು ವಿಶ್ರಾಂತಿ ತಗೊಂಡ್ಮೇಲೆ ಪ್ರಶ್ನೆ ಕೇಳಿದ್ರಂತೆ, ಅಷ್ಟೆಲ್ಲ ವೈಭವವನ್ನು ಬಿಟ್ಟು ಯಾಕೆ ಇಲ್ಲಿ ಬಂದ್ರಿ ಅಂತ ಕೇಳಿದಾಗ ಮಹಾತ್ಮರು ಹೇಳಿದ್ರು, ರಾಜನ್, ಈ ಮನೆಯಲ್ಲಿ ಈತ ಬಡ ಬ್ರಾಹ್ಮಣನಾಗಿದ್ದರೂ ಸಹ ತಂದೆ ತಾಯಿಗಳನ್ನು ಬಹಳ ಆದರಣೆಯಿಂದ ನೋಡ್ಕೊಂಡಿದ್ದಾನೆ, ಆದರಣೆಯಿಂದ ಸುಖದಿಂದ ಅವರನ್ನು ಕಾಪಾಡ್ಕೊಳ್ತಾ ಬಂದಿದ್ದಾನೆ. ವೃದ್ಧರಾದ ತಂದೆ ತಾಯಿಗಳು ಈ ಮನೆಯಲ್ಲಿ ನಲಿದಾಡ್ತಿದ್ದಾರೆ, ಸಂತೋಷದಿಂದ ಇದ್ದಾರೆ. ಆದ ಕಾರಣ ಇಲ್ಲಿ ದೇವತೆಗಳು, ಋಷಿಗಳು, ಗಂಗಾದಿ ಸಕಲ ತೀರ್ಥಗಳು ಈ ಮನೆಯಲ್ಲಿ ಬಂದು ನೆಲೆಸಿದ್ದಾರೆ.
ಇದು ಅತ್ಯಂತ ಪವಿತ್ರವಾದ ಸ್ಥಳ. ಯಾರ ಮನೆಯಲ್ಲೇ ಆಗಲಿ ತಂದೆ ತಾಯಿಗಳು ಸಂತೋಷದಿಂದ ಇರ್ತಾರೋ ಆ ಮನೆಗೆ ಪ್ರತಿನಿತ್ಯ ದೇವತೆಗಳು ಬಂದು ಆಶೀರ್ವಾದ ಮಾಡಿ ಹೋಗ್ತಾರೆ. ಋಷಿಗಳು ಅದೃಶ್ಯ ರೂಪದಿಂದ ಆ ಮನೆಗೆ ಬಂದು ಆಶೀರ್ವಾದ ಮಾಡ್ತಾರೆ. ಅಂತಹ ಪವಿತ್ರವಾದ ಸ್ಥಳ ಇದು. ಆದ್ದರಿಂದ ಇಲ್ಲಿ ಬಂದು ನಾನು ಭಿಕ್ಷೆಯನ್ನು ಸ್ವೀಕಾರ ಮಾಡಿದ್ದೀನಿ. ಆಗ ರಾಜನಿಗೆ ತನ್ನ ತಪ್ಪಿನ ಅರಿವಾಗುತ್ತಂತೆ. ತನ್ನ ತಂದೆ ತಾಯಿಗಳು ಅರಮನೆಯಲ್ಲಿ ಸಂತೋಷವಾಗಿಲ್ಲ, ಅಷ್ಟು ವೈಭವ ಇದೆ, ಸಾಮ್ರಾಟ ನಾನು, ಆದರೆ ತಂದೆ ತಾಯಿಗಳ ಬಗ್ಗೆ ನನಗೆ ಗಮನನೇ ಕೊಡೋದಕ್ಕಾಗ್ತಿಲ್ಲ, ಪ್ರತಿನಿತ್ಯ ಹೋಗಿ ನಾನು ಅವರನ್ನು ಮಾತಾಡಿಸ್ತಿಲ್ಲ, ಅವರ ಕಷ್ಟ ಸುಖನ ನಾನು ವಿಚಾರಣೆ ಮಾಡ್ತಿಲ್ಲ, ಬರೀ ಶ್ರೀಮಂತಿಕೆಯಿಂದ ಅವರನ್ನು ತೃಪ್ತಿಪಡಿಸೋದಕ್ಕಾಗೋದಿಲ್ಲ ಅನ್ನೋ ಸೂಕ್ಷ್ಮತೆಯನ್ನು ಆ ಮಹಾತ್ಮರು ಈ ಮುಖೇನ ಆ ರಾಜನಿಗೆ ಮನದಟ್ಟು ಮಾಡಿಕೊಡ್ತಾರಂತೆ. ಇದು ಸಾರಾಂಶ ಏನಪ್ಪಾ ಅಂತ ಹೇಳಿದ್ರೆ, ತಂದೆ ತಾಯಿಗಳು ಎಲ್ಲಿ ಸುಖವಾಗಿರ್ತಾರೋ ಆ ಮನೆ ನಂದನವನ. ಅವನಿಗೆ ಇನ್ಯಾವ ಸಾಧನೆಯೂ ಬೇಕಾಗಿಲ್ಲ, ಜಪ ತಪ ಇನ್ನೇನೂ ಬೇಕಾಗಿಲ್ಲ. ತಂದೆ ತಾಯಿಗಳನ್ನು ಅವನು ಪ್ರೀತಿಯಿಂದ ನೋಡಿಕೊಂಡು ಅವರನ್ನೇ ಭಗವತ್ ಸ್ವರೂಪ, ಅವರೇ ತಂದೆ ತಾಯಿಗಳೇ ಪಾರ್ವತೀ ಪರಮೇಶ್ವರರು ಅನ್ನೋ ಭಾವನೆಯಿಂದ ಪ್ರತ್ಯಕ್ಷ ದೇವತೆ ಅಂತ ಹೇಳಿದ್ದಾರೆ. ಅಂದರೆ ಸೂರ್ಯ ಯಾವ ರೀತಿ ಕಣ್ಣು ಕಾಣೋ ದೇವತೆನೋ ಹಾಗೆ ತಂದೆ ತಾಯಿಗಳು ಪ್ರತ್ಯಕ್ಷ ಕಾಣೋ ದೇವತೆಗಳು ಅಂತ ಶಾಸ್ತ್ರಗಳಲ್ಲಿ ವರ್ಣನೆ ಮಾಡಿದ್ದಾರೆ. ಮಾತೃಕಾ ಪಂಚಕ ಅಂತ ಬರುತ್ತೆ. ಶಂಕರಾಚಾರ್ಯರು, ಶಂಕರ ಭಗವತ್ಪಾದರು ರಚನೆ ಮಾಡಿರ್ತಕ್ಕಂಥ ಆ ಮಾತೃಕಾ ಪಂಚಕದಲ್ಲಿ ಬಹಳ ಸುಂದರವಾಗಿ ತಾಯಿಯ ಮಹಿಮೆ ಎಲ್ಲ ವರ್ಣನೆ ಮಾಡಿದ್ದಾರೆ. ಆರ್ಯಾಂಬೆಗೆ ಗೊತ್ತಿತ್ತು, ಆ ಮಹಾತಾಯಿಗೆ, ನನ್ನ ಮಗ ಸಾಕ್ಷಾತ್ ಪರಮೇಶ್ವರನ ಅವತಾರ ಅಂತ. ಈತ ಹುಟ್ಟಿರೋದೇ ಲೋಕ ಶಿಕ್ಷಣಕ್ಕಾಗಿ, ಲೋಕೋದ್ಧಾರಕ್ಕಾಗಿ ಹುಟ್ಟಿದಂತಹ ಪರಮೇಶ್ವರನ ಅವತಾರ ನನ್ನ ಮಗ. ಆದ್ರಿಂದಲೇ ಸನ್ಯಾಸಕ್ಕೆ ಅನುಮತಿ ಕೊಟ್ಟು, ನೀನು ಲೋಕೋದ್ಧಾರಕ್ಕಾಗಿ ಹುಟ್ಟಿದಂಥ ಮಗನಪ್ಪ, ಲೋಕವನ್ನು ಉದ್ಧಾರ ಮಾಡು, ಜನಗಳನ್ನು ಅಜ್ಞಾನದಿಂದ ಬಿಡುಗಡೆ ಮಾಡು, ಧರ್ಮ ಸಂಸ್ಥಾಪನೆ ಮಾಡು ಅಂತ ಹೇಳಿ ಹುರಿದುಂಬಿಸಿ ಆ ತಾಯಿ ಕಳಿಸ್ತಾಳೆ. ಶ್ರೀ ಶಂಕರ ಭಗವತ್ಪಾದರು ಒಂದು ವರವನ್ನು ಕೊಟ್ಟಿರ್ತಾರೆ ತಾಯಿ ಆರ್ಯಾಂಬೆಗೆ. ತಾಯಿ, ಅದೆಂತಹ ಪರಿಸ್ಥಿತಿಯೇ ಆಗಲಿ, ತಾವು ನನ್ನನ್ನು ಸ್ಮರಣೆ ಮಾಡಿದ ತಕ್ಷಣ, ನೀವು ನನ್ನನ್ನು ಕರೆದ ತಕ್ಷಣ ನಾನು ನಿಮ್ಮ ಮುಂದೆ ಪ್ರತ್ಯಕ್ಷ ಆಗ್ತೀನಿ. ಆ ತಾಯಿ ನೆಂಥ ಮಹಾತಾಯಿ ಅಂದರೆ, ನನ್ನ ಮಗ ಹೊರಟಿರೋದು ಲೋಕವನ್ನು ಉದ್ಧಾರ ಮಾಡೋದಕ್ಕೆ, ಆದ್ದರಿಂದ ಪದೇ ಪದೇ ನಾನು ಅವನನ್ನು ಸ್ಮರಣೆ ಮಾಡಿಕೊಂಡು ಕರೆಯೋದಿಲ್ಲ ಅಂತ ಹೇಳಿ ಆ ತಾಯಿ ಅಂಥ ದೊಡ್ಡ ತ್ಯಾಗವನ್ನು ಆ ಆರ್ಯಾಂಬೆ ಮಾಡ್ತಾಳೆ. ಆದರೆ ಅವಸಾನ ಕಾಲದಲ್ಲಿ, ತನ್ನ ಅವಸಾನ ಕಾಲದಲ್ಲಿ ಮಗನನ್ನು ನೋಡಲೇಬೇಕು ಅನ್ನೋ ಒಂದು ಬಯಕೆ ಹೆಚ್ಚಾಗತ್ತೆ. ಅದು ಯಾವ ತಾಯಿಗಾದರೂ ಸಹಜ. ಅಂತಹ ಸಮಯದಲ್ಲಿ ಮಗನ ನೆನಪು ಬರೋದು ಸಹಜ. ಇಲ್ಲಿ ಶ್ರೀ ಶಂಕರ ಭಗವತ್ಪಾದರು ತಮ್ಮ ತಪಶಕ್ತಿಯಿಂದ ತಾಯಿಯ ಆಗುಹೋಗುಗಳನ್ನೆಲ್ಲ ಅಲ್ಲಿಂದಲೇ ನಿಯಂತ್ರಣ ಮಾಡುತ್ತಿದ್ದರೂ ಸಹ ಅವಸಾನ ಕಾಲ ಬಂದಿದೆ ತನ್ನ ತಾಯಿಗೆ ಅಂತ ತಿಳ್ಕೊಂಡು ಯೋಗ ಶಕ್ತಿಯಿಂದ ಆಕಾಶ ಮಾರ್ಗದಲ್ಲಿ ಬಂದು ಆ ತಾಯಿ ಆರ್ಯಾಂಬೆ ಪಾದದ ಮೇಲೆ ಬಿದ್ದು ಚಿಕ್ಕ ಮಗು ಯಾವ ರೀತಿ ಅಳುತ್ತೆ ಆ ರೀತಿ ಬಿಕ್ಕಿ ಬಿಕ್ಕಿ ಅಳ್ತಾರಂತೆ. ಅಲ್ಲಿ ಅವರ ಬಾಯಿಂದ ಆ ಮಾತೃ ಪ್ರೇಮದಿಂದ ಮೂಡು ಬಂದಂತಹ ಪಂಚಕ ಶ್ಲೋಕಗಳು, 5 ಶ್ಲೋಕಗಳೇ ಮಾತೃಕಾ ಪಂಚಕ ಅಂತ ವಿಖ್ಯಾತ. ಏನದರ ಸಾರಾಂಶ? ತಾಯಿಯಾದವಳು ಗರ್ಭಧಾರಣೆಯಿಂದ ಹಿಡಿದು ಪ್ರಸವದವರೆಗೂ ಬಹಳ ನೋವುಗಳನ್ನು ಅನುಭವಿಸ್ತಾಳೆ. ಭಗವತ್ಪಾದರು ಹೇಳ್ತಾರೆ, ಆ ಪ್ರಸವ ವೇದನೆ, ಆ ಗರ್ಭನ ಹೊರೋದು ಸಾಮಾನ್ಯ ಅಲ್ಲ. ನಮ್ಮ ತಾಯಿಯಾದವಳು ಹೊಟ್ಟೆನಲ್ಲಿ ಆ ತೂಕವನ್ನು ಹೊತ್ಕೊಂಡಿರ್ತಾಳೆ. ಆ ಸಮಯದಲ್ಲಿ ತಾಯಿಗೆ ಅದು ತಿನ್ನಬೇಕು, ಇದು ತಿನ್ನಬೇಕು ಅಂತ ನಾನಾ ಬಯಕೆಗಳಾಗುತ್ತೆ. ಒಂದು ತಿಂದರೆ ಉಷ್ಣ, ಇನ್ನೊಂದು ತಿಂದರೆ ಶೀತ, ಒಂದು ತಿಂದರೆ ಕೆಮ್ಮು, ಇನ್ನೊಂದು ತಿಂದರೆ ನೆಗಡಿ. ಇವೆಲ್ಲ ವೈಪರೀತ್ಯಗಳನ್ನು ತಾಯಿ ನನಗೋಸ್ಕರ ನೀನು ಸಹಿಸಿಕೊಂಡು ಬಂದೆ. ನಿನ್ನ ಋಣವನ್ನು ನಾನು ತೀರಿಸೋದಕ್ಕೆ ಹೇಗೆ ಸಾಧ್ಯ? ಆ 9 ತಿಂಗಳು ನೀನು ನನಗೋಸ್ಕರ ಪಡಬಾರದ ಪಾಡುಪಟ್ಟೆ. ಆ ಸಮಯದಲ್ಲಿ ಆಗುವಂಥ ವಮನ, ವಾಂತಿ, ಆ ಸಮಯದಲ್ಲಿ ಶರೀರಕ್ಕಾಗುವಂಥ ನೋವು, ರಾತ್ರಿ ಹೊತ್ತು ನಿದ್ದೆ ಬರೋದಿಲ್ಲ, ಆಯಾಸ, ಬಾಯಾರಿಕೆ, ಇದನ್ನೆಲ್ಲ ನನಗೋಸ್ಕರ ನೀನು ಸಹಿಸಿದೆ. ಆ ಪ್ರಸವ ಕಾಲದಲ್ಲಿ ರಾಮ, ಕೃಷ್ಣ, ಭಗವಂತ, ಗೋವಿಂದ ಅಂತ ಸ್ಮರಣೆ ಮಾಡಿ ಆ ಪ್ರಸವ ವೇದನೆನೆಲ್ಲ ನೀನು ನನಗೋಸ್ಕರ ತಡ್ಕೊಂಡೆ. ಪ್ರಸವ ವೇದನೆ ಅದು ಸಾಮಾನ್ಯ ಅಲ್ಲ. ಅನೇಕ ಸೂಜಿಗಳನ್ನು ಒಮ್ಮೆಲೇ ಚುಚ್ಚಿದ್ರೆ ಮನುಷ್ಯನಿಗೆ ಎಷ್ಟು ನೋವಾಗುತ್ತೋ ಅಷ್ಟು ನೋವಾಗುತ್ತೆ. ಆ ಪ್ರಸವ ವೇದನೆ ನನಗೋಸ್ಕರ ನೀನು ಪಟ್ಟೆ, ನನ್ನನ್ನು ಭೂಲೋಕಕ್ಕೆ ನೀನು ತಗೊಂಬಂದೆ. ನಿನ್ನ ಋಣವನ್ನು ನಾನು ಹೇಗೆ ತೀರಿಸಲಿ ತಾಯಿ? ಈ ಒಣಗೋಗಿರೋ ಅಕ್ಕಿ ಕಾಳು ಅಂದರೆ ಸಾಮಾನ್ಯವಾಗಿ ಯಾರಾದರೂ ಮೃತರಾದಾಗ ಆ ಋಣ ತೀರಲಿ ಅಂತ ಅಕ್ಕಿ ಕಾಳನ್ನು ಹಾಕ್ತೀವಿ. ಈ ಇಷ್ಟೆಲ್ಲ ನೀನು ನನಗೋಸ್ಕರ ತ್ಯಾಗ ಮಾಡಿರೋ ತಾಯಿ ಹತ್ಕೊಂಡು ಹೇಳ್ತಾರಂತೆ, ನಿನ್ನ ಬಾಯಲ್ಲಿ ಈ ಒಣಗೋಗಿರೋ ಕಟುವಾದಂತಹ ಈ ಕಠಿಣವಾದಂತಹ ಈ ಅಕ್ಕಿ ಕಾಳನ್ನು ನಾನು ನಿನ್ನ ಬಾಯಿಗೆ ಹಾಕ್ತಾ ಇದ್ದೀನಿ ತಾಯಿ, ಒಣಗೋಗಿರೋ ಅಕ್ಕಿ ಕಾಳನ್ನು ಹಾಕ್ತಾ ಇದ್ದೀನಿ ತಾಯಿ ನಿನ್ನ ಬಾಯಿಯಲ್ಲಿ ನಾನು ನಿನ್ನ ಋಣನ ನಾನು ಹೇಗೆ ತಾನೇ ತೀರಿಸಲಿ ಅಂತ ಹೇಳಿ ಬಹಳ ನೊಂದುಕೊಂಡು ಆ ಮಾತೃಕಾ ಪಂಚಕದಲ್ಲಿ ಅವರು ಆ ವರ್ಣನೆಯನ್ನು ಮಾಡ್ತಾರೆ. ಓ ನನ್ನ ರಾಜಕುಮಾರ, ಓ ನನ್ನ ಮುದ್ದು ಬಂಗಾರ, ನನ್ನ ಮುತ್ತು, ನನ್ನ ಚಿನ್ನ ಅಂತ ಎಲ್ಲ ನೀನು ಕರೆದೆ ಚಿಕ್ಕ ವಯಸ್ಸಿನಲ್ಲಿ. ಅಂಥ ಬಾಯಿಗೆ ನಾನು ಈ ಅಕ್ಕಿ ಕಾಳನ್ನು, ಒಣಗೋಗಿ ಬಿರುಸಾದ ಅಕ್ಕಿ ಕಾಳನ್ನು ನಿನ್ನ ಬಾಯಿಗೆ ಹಾಕ್ತಾ ಇದ್ದೀನಿ ಅಂತೇಳಿ ಅಂಥ ಮಹಾತ್ಮರು, ಅವತಾರ ಪುರುಷರು ಆ ದುಃಖಾಶ್ರುಪೂರಿತರಾಗಿ ಆ ಮಾತನ್ನು ಹೇಳ್ತಾರಂತೆ. ನಾನು ಸನ್ಯಾಸತ್ವ ತಗೊಳ್ಳುವಾಗ ನೀನು ಬಿಕ್ಕಿ ಬಿಕ್ಕಿ ಅತ್ತೆ, ಸಹಪಾಠಿಗಳು, ಗುರುಕುಲದಲ್ಲವರು ಎಲ್ಲರೂ ಹತ್ತರು. ಭಾರವಾದ ಹೃದಯದಿಂದ ಲೋಕೋದ್ಧಾರಕ್ಕಾಗಿ ನೀನು ನನ್ನನ್ನು ಕಳಿಸಿಕೊಟ್ಟೆ.
ನಿನ್ನ ಋಣವನ್ನು ನಾನು ಹೇಗೆ ತೀರಿಸಲಿ? ಪ್ರಾಣ ಪ್ರಯಾಣದ ಸಮಯದಲ್ಲಿ ನಿನಗೆ ಎಷ್ಟು ನೋವಾಯಿತೋ ಏನೋ, ಕಿವಿ ಹತ್ರ ಕೂತ್ಕೊಂಡು ರಾಮನಾಮವನ್ನು ನಾನು ಜಪ ಮಾಡಲಿಲ್ಲ. ನಿನ್ನ ಕಿವಿ ಹತ್ರ ಕೂತ್ಕೊಂಡು ನಿನ್ನ ಆಯಾಸ ಪರಿಹಾರ ಆಗಲಿ ಅಂತ ಗಾಳಿ ಬೀಸಲಿಲ್ಲ, ಕೈಕಾಲಲ್ಲಿ ಒತ್ತಲಿಲ್ಲ, ಮರಣ ಸಮಯದಲ್ಲಿ ನಿನ್ನ ಜೊತೆ ನಾನು ಇರಲಿಲ್ಲ. ತಾಯಿ, ಈಗ ಇಲ್ಲಿ ಬಂದು ನಿನ್ನ ಬಾಯಿಗೆ ನಾನು ಅಕ್ಕಿ ಕಾಳು, ಬಿರುಸಾದ ಅಕ್ಕಿ ಕಾಳನ್ನು ನಾನು ಹಾಕೋದಕ್ಕೆ ಬಂದಿದ್ದೀನಿ. ನಿನ್ನ ಋಣವನ್ನು ನಾನು ಹೇಗೆ ತಾನೇ ಸಹಿಸಲಿ? ನನಗೋಸ್ಕರ ನೀನು ಮಲಮೂತ್ರಗಳ ಶಯ್ಯೆಯಲ್ಲಿ ಮಲಗಿದೆ. ಒಂದು ವರ್ಷ ತಾಯಿಯಾದವಳು ಮಗುಗೋಸ್ಕರ ಮಗು ಮಾಡಿರತಕ್ಕಂಥ ಮಲ ಮೂತ್ರ ಇದನ್ನೆಲ್ಲ ಸಹಿಸ್ಕೊಳ್ತಾಳೆ. ಅಂತಹ ನಿನ್ನ ಋಣವನ್ನು ನಾನು ತೀರಿಸೋದಕ್ಕೆ ಹೇಗೆ ಸಾಧ್ಯ? ತಾಯಿ ಋಣವನ್ನು ತೀರಿಸೋದಕ್ಕಾಗೋದಿಲ್ಲ ಅಂತ ಭಗವತ್ಪಾದರೆ ಆ ಮಾತೃಕಾ ಪಂಚಕ ಪ್ರತಿಯೊಬ್ಬರೂ ಓದಬೇಕು. ತಂದೆ ತಾಯಿಗಳಿಗೆ 3 ಸಾರಿ ಪ್ರದಕ್ಷಿಣೆ ಮಾಡಿ ಬಂದ್ಬಿಟ್ರೆ ಇಡೀ ಭೂಮಂಡಲವನ್ನು ಪ್ರದಕ್ಷಿಣೆ ಮಾಡಿರುವಂಥ ಫಲ ಸಿಗುತ್ತಂತೆ. ಪೂಜ್ಯ ಭಾವದಿಂದ ಅವರನ್ನು ಕೂರಿಸಿ ನಾವು ಶುಭ ಸಮಾರಂಭಗಳಲ್ಲಿ ಪಾದಪೂಜೆ ಅಂತ ಮಾಡ್ತೀವಿ. ಅವರಿಗೆ ಯಾಕೆ ಮಾಡೋದು? ಅವರ ಕಾಲಿನಲ್ಲಿ ಸಮಸ್ತ ತೀರ್ಥಗಳು ಇರುತ್ತೆ, ಗಂಗೆ ಯಮುನೆ ಸಮಸ್ತ ತೀರ್ಥಗಳು ತಂದೆ ತಾಯಿಯ ಕಾಲಿನಲ್ಲಿ ಇರುತ್ತೆ. ಆ ಭಾವನೆ ಬರಬೇಕು ಅವನಿಗೆ, ಇವರೇ ಪಾರ್ವತಿ ಪರಮೇಶ್ವರರು ಅನ್ನೋ ಭಾವನೆ ಆ ಮಗನಿಗೆ ಬರಬೇಕು. ಅದು ನಿಜವಾದ ಸಾಧನೆ. ಶುಭ ಕಾರ್ಯಗಳಲ್ಲಿ ಪಾದಪೂಜೆ ಮಾಡಿಸೋ ಉದ್ದೇಶನೇ ಅದು. ಯಾಕೆ ಮಾಡಿಸ್ತೀವಿ? ಇವರಿಗೆ ಬಂದ ಪುರೋಹಿತರು ಮಾಡತಕ್ಕಂಥ ಆಶೀರ್ವಾದ, ಬ್ರಾಹ್ಮಣರ ಆಶೀರ್ವಾದ, ಬಂದಿರತಕ್ಕಂಥ ನೆಂಟರಿಷ್ಟರ ಆಶೀರ್ವಾದ, ಇದೆಲ್ಲಕ್ಕಿಂತಲೂ ದೇವತೆಗಳ ಆಶೀರ್ವಾದ, ಇದೆಲ್ಲಕ್ಕಿಂತಲೂ ಮೊದಲು ಇವರಿಗೆ ಲಭಿಸಬೇಕಾದದ್ದು ಯಾವುದು? ತಂದೆ ತಾಯಿಯ ಆಶೀರ್ವಾದ. ಪುಣ್ಯಾಹ ವಾಚನ ಸಮಯದಲ್ಲಿ ಪಾದಪೂಜೆನ ಮಾಡಿಸೋದು ಉದ್ದೇಶನೇ ಅದು, ತಂದೆ ತಾಯಿಗಳ ಆಶೀರ್ವಾದ ಇವರಿಗೆ ಸಿಗಲಿ ಅಂತ ಹೇಳಿ. ಆ ತಂದೆ ತಾಯಿಗಳು ಒಂದು ಸಾರಿ ಹರಸಿಬಿಟ್ರೆ ಆ ಆಶೀರ್ವಾದಕ್ಕೆ ಅಷ್ಟು ಬಲ ಇರುತ್ತದೆ. ನಾವು ಮಹಾನುಭಾವರ ಚರಿತ್ರೆನೆಲ್ಲ ಅವಲೋಕನ ಮಾಡಿದಾಗ ಒಂದು ಸತ್ಯ ನಮಗೆ ಅರಿವಾಗುತ್ತೆ. ವೀರ ಶಿವಾಜಿ, ಆ ತಾಯಿ ತನ್ನ ತಪಶಕ್ತಿನ ಧಾರೆ ಎರೆದ್ಲು ಮಗನಿಗೋಸ್ಕರ, ಉತ್ತಮ ಯೋಧನನ್ನಾಗಿ ತಯಾರು ಮಾಡಿದ್ಲು ಶಿವಾಜಿನ. ಶಂಕರ ಭಗವತ್ಪಾದರು, ಆರ್ಯಾಂಬೆ ಅಂತ ಮಹಾ ಪತಿವ್ರತ ಶಿರೋಮಣಿ ಮಹಾಸಾಧ್ವಿ, ಆ ತಾಯಿಯ ಗರ್ಭದಲ್ಲಿ ಆ ಭಗವಂತನೇ ಅವತಾರ ಎತ್ತಿದ. ಆ ತಾಯಿ ಇನ್ನೆಷ್ಟು ಮಹಿಮಾನ್ವಿತಳು, ಶಂಕರ ಭಗವತ್ಪಾದರೇ ಅಷ್ಟು ಮಹಿಮಾನ್ವಿತರಾದರೆ ಆ ತಾಯಿಯ ಶಕ್ತಿ ಇನ್ನೆಷ್ಟು, ಆರ್ಯಾಂಬೆಯ ಶಕ್ತಿ. ಸ್ವಾಮಿ ವಿವೇಕಾನಂದರ ತಾಯಿ, ರಾಮಕೃಷ್ಣ ಪರಮಹಂಸರ ತಾಯಿ, ಇವರೆಲ್ಲ ತಮ್ಮ ತಪಶಕ್ತಿನ ಧಾರೆ ಎರೆದಿದ್ದಾರೆ ಮಕ್ಕಳಿಗೋಸ್ಕರ. ಆದ್ದರಿಂದ ಈ ವಾಸ್ತುಶಾಂತಿ, ಈ ವಾಸ್ತು ವಿಜ್ಞಾನ, ಜ್ಯೋತಿಷ ವಿಜ್ಞಾನ ಇದನ್ನೆಲ್ಲ ನಾವು ಅವಲೋಕನ ಮಾಡಿದಾಗ ಒಂದು ಸತ್ಯ ನಮಗೆ ಗೊತ್ತಾಗುತ್ತೆ. ಏನು? ವೇದಗಳಲ್ಲೂ ಇದು ಬರುತ್ತೆ, ನಮೋ ವಾಸ್ತವ್ಯಾಯ ಚ ವಾಸ್ತುಪಾಯ ಚ ಅಂತ ರುದ್ರದಲ್ಲೂ ಬರುತ್ತೆ. ಮನೆಯಲ್ಲಿ ವಾಸ್ತು ರೂಪದಲ್ಲಿರೋನು ಯಾರು? ಭಗವಂತನಾದ ಶಿವ. ಶಿವ ಅಂದರೆ ಯಾರು? ಮಂಗಳಕಾರಕ, ಮಂಗಳವನ್ನು ಮಾಡುವವನು. ಅಂತಹ ಶಿವ ಮನೆಯಲ್ಲಿ ಯಾರ ಸ್ವರೂಪದಲ್ಲಿ ಇರ್ತಾನೆ? ಮನೆಯಲ್ಲಿರ್ತಕ್ಕಂಥ ಹಿರಿಯರ ಸ್ವರೂಪದಲ್ಲಿ ಇರ್ತಾನೆ. ವೃದ್ಧರು, ತಂದೆ ತಾಯಿ, ಅಜ್ಜಿ ತಾತ, ಇವರಲ್ಲಿ ಆ ಭಗವತ್ ಶಕ್ತಿ ಇರುತ್ತಂತೆ. ಆ ವಾಸ್ತುಗೆ ಅನುಗ್ರಹ ಮಾಡುವಂಥ ಶಕ್ತಿ ಆ ಹಿರಿಯರಲ್ಲಿ ಇರುತ್ತೆ. ಸಖರಾಯಪಟ್ಟಣದ ವೆಂಕಟಾಚಲ ಅವಧೂತರು ಈ ವಿಚಾರಗಳಿಗೆ ಬಹಳ ಪ್ರಾಮುಖ್ಯತೆಯನ್ನು ಕೊಡ್ತಿದ್ರು. ಯಾರಾದರೂ ನಮಸ್ಕಾರ ಮಾಡಕ್ಕೆ ಬಂದಾಗ ಮೊದಲು ನಿಮ್ಮ ತಂದೆ ತಾಯಿಗೆ ನಮಸ್ಕಾರ ಮಾಡ್ರಯ್ಯ, ನನಗೆ ಯಾಕ್ರಯ್ಯ ನಮಸ್ಕಾರ ಮಾಡ್ತೇನೆ ಅಂತ ಆ ಮಹಾನುಭಾವರೇ ಆ ಮಾತನ್ನು ಹೇಳ್ತಿದ್ರು. ಮೊದಲು ಹೋಗಿ ನಿಮ್ಮ ತಂದೆ ತಾಯಿಗೆ ನಮಸ್ಕಾರ ಮಾಡಿ, ತಂದೆ ತಾಯಿ ಸೇವೆ ಮಾಡಿ. ಪ್ರತಿನಿತ್ಯ ಯಾರು ತಂದೆ ತಾಯಿಗಳಿಗೆ ನಮಸ್ಕಾರ ಮಾಡ್ತಾರೆ ಅವರ ಜೀವನದಲ್ಲಿ ಮುಂದೆ ಬರ್ತಾರೆ. ನಮಸ್ಕಾರ ಅಂದರೆ ಅದು ಮನಸ್ಪೂರ್ವಕವಾಗಿರಬೇಕು. ಮನಃಪೂರ್ವಕವಾಗಿ ನಮಸ್ಕಾರ ಮಾಡಿದಾಗ, ಅವರು ಮನಃಪೂರ್ವಕವಾಗಿ ಆಶೀರ್ವಾದ ಮಾಡಿದಾಗ ಅಷ್ಟು ಬಲ ಆ ವ್ಯಕ್ತಿಗೆ ಸಿಗುತ್ತೆ. ಆ ವ್ಯಕ್ತಿ ಅಷ್ಟು ಜೀವನದಲ್ಲಿ ಉನ್ನತಿಯನ್ನು ಸಾಧಿಸ್ತಾನೆ. ಯಾರ ಮನೆಯಲ್ಲಿ ತಂದೆ ತಾಯಿ ನೋವು ತಿಂತಾದರೆ ಆ ಮನೆ ಏಳಿಗೆ ಬಹಳ ಕಷ್ಟ. ತಂದೆ ತಾಯಿ ನೋವು ತಿನ್ನಬಾರ್ದು ಆ ಮನೆಯಲ್ಲಿ, ನಿಟ್ಟುಸಿರು ಬಿಡಬಾರ್ದು ಆ ಮನೆಯಲ್ಲಿ. ಅವರು ಆನಂದದಿಂದ ಇದ್ದರೆ ಇವರು ಏನು ಮನೆಯಲ್ಲಿ ಆ ವಾಸ್ತು ಪುರುಷ ಇದ್ದಾನೆ ಅವನು ಸಂಪೂರ್ಣವಾದ ಅನುಗ್ರಹವನ್ನು ಮಾಡ್ತಾನೆ. ಶಿವಾನುಗ್ರಹ ಆ ಮನೆಗೆ ಲಭಿಸುತ್ತೆ. ತಂದೆ ತಾಯಿನ ಚೆನ್ನಾಗಿ ನೋಡ್ಕೊಳ್ಳೋದು ಅಂದರೆ ಏನು? ಅವರ ಜೊತೆ ಕಾಲವನ್ನು ನಾವು ಕಳಿಬೇಕು. ಅವ್ರಿಗೇನೋ ನಾವು ದುಡ್ಡು ಕೊಟ್ಟುಬಿಟ್ವಿ, ಹಣ ಇತ್ತು, ಅವ್ರಿಗೇನಾದರೂ ಒಡವೆ ವಸ್ತುಗಳು ತಂದು ಕೊಟ್ಬಿಟ್ವಿ, ಇದಲ್ಲ. ಅವರ ಜೊತೆ ನಾವು ಕಾಲವನ್ನು ಕಳಿಬೇಕು. ಅವರ ಜೊತೆ ಕಾಲ ಕಳೆದಾಗ ಅವ್ರಿಗೆ ಆನಂದ ಆಗುತ್ತೆ. ಅವರ ಕಷ್ಟ ಸುಖಗಳನ್ನು ಕೇಳಬೇಕು. ಗೃಹಸ್ಥನಾದವನ ಧರ್ಮ ಅಂತ ಇದರಲ್ಲಿ ಶಾಸ್ತ್ರಗಳಲ್ಲಿ ಹೇಳಿದ್ದಾರೆ. ಯಾಕೆಂತ ಹೇಳಿದ್ರೆ ಸೊಸೆ ಹತ್ರ ಎಲ್ಲವನ್ನೂ ಹಂಚ್ಕೊಳ್ಳೋದಕ್ಕಾಗೋದಿಲ್ಲ. ಏಕಾಂತದಲ್ಲಿ ಕೂತ್ಕೊಂಡು ಸೊಸೆ ಹತ್ರ ಮಾತಾಡದೇ ಇರುವಂಥ ಹಲವಾರು ವಿಚಾರಗಳನ್ನು ಮಗನ ಹತ್ರ ತಂದೆ ತಾಯಿಗಳು ಮಾತಾಡ್ತಾರೆ. ಅವರ ಕಷ್ಟ ಸುಖಗಳೇನು, ಅವರನ್ನು ಆಚೆ ಕರ್ಕೊಂಡೋಗಿ ಒಂದು ದೇವಸ್ಥಾನಕ್ಕೋ ಒಂದು ತೀರ್ಥಯಾತ್ರೆಗೋ ಅವ್ರಿಗೆ ಒಳ್ಳೊಳ್ಳೆ ಪುಸ್ತಕಗಳನ್ನು ತಂದು ಕೊಡೋದು, ಭಗವತ್ ಸಂಬಂಧವಾದಂಥ ಪುಸ್ತಕಗಳು, ಒಳ್ಳೊಳ್ಳೆ ಪ್ರವಚನಗಳು, ಇದನ್ನೆಲ್ಲ ಅವ್ರಿಗೆ ತೋರಿಸೋದು, ಅಂಥ ಸ್ಥಳಗಳಿಗೆ ಕರ್ಕೊಂಡು ಹೋಗೋದು. ಅವರಿಗೆ ಕೆಲವಾರು ಆಸೆಗಳಿರುತ್ತೆ ತಮ್ಮ ಜೀವನದಲ್ಲಿ ಪಡ್ಕೊಳ್ಳೋಕ್ಕಾಗದೇ ಇರೋವಂಥ ಆಸೆಗಳಿರುತ್ತೆ. ಏನೋ ಒಂದು ವಸ್ತು ತಿನ್ನಬೇಕು, ಇಂಥ ಬಟ್ಟೆ ಹಾಕೋಬೇಕು, ಇಂಥ ಸ್ಥಳಕ್ಕೆ ಹೋಗಬೇಕು, ಅವರ ಆಸೆಗಳನ್ನೆಲ್ಲ ನೆರವೇರಿಸೋದು ಮಗನ ಕರ್ತವ್ಯ. ಇದನ್ನೆಲ್ಲ ಮಾಡಿದಾಗ ಅವರು ಮನಃಪೂರ್ವಕವಾಗಿ ಆಶೀರ್ವಾದ ಮಾಡ್ತಾರೆ. ಆ ಆಶೀರ್ವಾದದಿಂದ ಮನುಷ್ಯ ಅವನು ಎಲ್ಲ ಋಣಗಳಿಂದ ಅವನು ಮುಕ್ತನಾಗ್ತಾನೆ ಅಂತ ಶಾಸ್ತ್ರ ಹೇಳುತ್ತೆ. ಅಂದರೆ ಎಲ್ಲ ಋಣಗಳು ಅಂದರೆ ತಂದೆ ತಾಯಿ ಋಣನ ಮನುಷ್ಯ ಏನು ಮಾಡೋದು ತೀರಿಸೋದಕ್ಕಾಗೋದಿಲ್ಲ.
ಅದಕ್ಕೆ ವೆಂಕಟಾಚಲ ಅವಧೂತರು ಹೇಳ್ತಾ ಇದ್ರು, ಇರೋವಾಗ ತಂದೆ ತಾಯಿಗಳ ಸೇವೆ ಮಾಡ್ರಯ್ಯ, ಇರೋವಾಗ ದಶದಾನಗಳು, ಇವಾಗ ಸತ್ತ ಮೇಲೆ ದಶದಾನಗಳನ್ನು ನಾವು ಕೊಡ್ತೀವಿ, ಕೊಡೆ, ಚಾಪೆ, ಚಪ್ಪಲಿ ಇದನ್ನೆಲ್ಲ ಕೊಡ್ತೀವಿ, ಅದು ಕೊಡಲೇಬೇಕು, ಅದು ಧರ್ಮ, ಅದರಿಂದ ಆ ಆತ್ಮಕ್ಕೆ ಮುಂದಿನ ಗತಿ ಉತ್ತಮವಾಗುತ್ತೆ. ಆದರೆ ವೆಂಕಟಾಚಲ ಅವಧೂತರು ಹೇಳ್ತಿದ್ದೇನೋ, ಇರೋವಾಗ ಒಳ್ಳೆ ಚಪ್ಪಲಿ ಕೊಡಿಸ್ರಿ ತಂದೆ ತಾಯಿಗೆ, ಒಳ್ಳೆ ಬಟ್ಟೆ ಹಾಕೊಳ್ಳೋಕೆ ಕೊಡಿ ಇರೋವಾಗ, ಒಳ್ಳೆ ಹಾಸಿಗೆ ಮೇಲೆ ಮಲಗಿಸ್ರಿ ಅವರನ್ನು, ಅವ್ರು ತಿನ್ನೋದಕ್ಕೆ ಒಳ್ಳೆ ಊಟ ಕೊಡಿ, ನೀರು ಕೊಡಿ, ಬೀಸಣಿಗೆಲ್ಲಿ ಗಾಳಿ ಬೀಸಿ, ಅವ್ರ ಮೈಗೆಲ್ಲ ಗಂಧ ಹಚ್ಚಿ, ಪಾದ ಸೇವೆ ಮಾಡಿ, ಕಾಲು ಒತ್ತಿ ಅವರಿಗೆ ಒಳ್ಳೆ ಬೆಳಕಿರೋ ಗಾಳಿ ಬೆಳಕಿರುವಂಥ ಕೊಠಡಿನೋ ಕೋಣೆನೋ ಇದನ್ನು ಕೊಡಿ. ಅವರನ್ನು ಕರ್ಕೊಂಡು ಹೋಗೋವಾಗ ಅವ್ರ ಜೊತೆಯಲ್ಲಿ ಛತ್ರಿ ಇಟ್ಕೊಳ್ಳಿ ಅವ್ರ ಮೇಲೆ, ಅವರಿಗೆ ಬಿಸಿಲು ಬೀಳದೇ ಇರಲಿ. ಇವೆಲ್ಲ ಬದುಕಿರೋವಾಗ ನಾವು ಅವ್ರಿಗೆ ಮಾಡಬೇಕಾಗಿರೋ ಸೇವೆ. ಸತ್ತ ನಂತರ ಇದನ್ನೆಲ್ಲ ಯಾಕೆ ಮಾಡ್ತೀವಿ ಅಂದರೆ, ಇದನ್ನು ನಾವು ಅವ್ರಿಗೆ ಮಾಡೋದಕ್ಕಾಗಲಿಲ್ಲ, ಒಮ್ಮೆ ಆ ಸೇವೆಯಲ್ಲಿ ಏನಾದರೂ ಲೋಪ ಆಗಿದ್ದರೆ ಅದನ್ನು ಕ್ಷಮಿಸು ಭಗವಂತ ಅಂತ ಹೇಳಿ ಬಂದಿರತಕ್ಕಂಥ ಬ್ರಾಹ್ಮಣರಿಗೆ ಅದನ್ನು ಕೊಟ್ಟು ನಾವು ಪ್ರಾಯಶ್ಚಿತ್ತವನ್ನು ನಾವು ಮಾಡ್ಕೊಳ್ತೀವಿ. ವೆಂಕಟಾಚಲ ಅವಧೂತರು ಹೇಳ್ತಿದ್ದೇನೋ, ಇರೋವಾಗ ಇದನ್ನೆಲ್ಲ ಮಾಡಿ, ಇದು ಇನ್ನೂ ಪುಣ್ಯ. ಅವ್ರು ಇರೋವಾಗ ಈ ಸೇವೆಗಳನ್ನೆಲ್ಲ ನೀವು ಮಾಡಿ, ಅದರಿಂದ ಭಗವಂತ ನಿಮಗೆ ಆಶೀರ್ವಾದ ಮಾಡ್ತಾನೆ. ಸತ್ತ ನಂತರ ಮಾಡೋದು ನಿಮ್ಮ ಕರ್ಮ ಕಣ್ರಯ್ಯ, ಸತ್ತ ನಂತರ ನೀವು ಮಾಡೋದು ನಿಮ್ಮ ಕರ್ಮ, ನಿಮ್ಮ ಕರ್ಮ ಕಳ್ಕೊಳ್ಳೋದಕ್ಕೆ. ಇರೋವಾಗ ಮಾಡೋದು ಸೇವೆ, ಅವರ ಸೇವೆಯನ್ನು ಮಾಡಿ, ಇರೋವಾಗ ಅವರ ಸೇವೆಯನ್ನು ಮಾಡಿ, ಅದರಿಂದ ನಿಮಗೆ ಉತ್ತಮ ಗತಿ ಪ್ರಾಪ್ತಿಯಾಗುತ್ತೆ. ಮಾತಿನಲ್ಲಿ ಹಿಂಸೆ ಕೊಡಬೇಡಿ ವೃದ್ಧರಿಗೆ. ಪ್ರತಿಯೊಬ್ಬರು ಇವಾಗ ವೃದ್ಧಾಶ್ರಮಗಳು ತುಂಬ ಆಗ್ತಿದೆ, ಎಲ್ಲೂ ನೋಡಿದ್ರೂ ವೃದ್ಧಾಶ್ರಮಗಳು, ತಂದೆ ತಾಯಿಗಳೇ ಹೊರೆ ಆಗೋಗಿದ್ದಾರೆ. ಇದು ಕಲಿಕಾಲದ ಅಂತ್ಯ, ಕಲಿಕಾಲದ ಸೂಚನೆ. ಕಾಲಜ್ಞಾನದಲ್ಲಿ ಮಹಾತ್ಮರು ಹೇಳ್ಬಿಟ್ಟಿದ್ದಾರೆ ಕಲಿಯುಗದಲ್ಲಿ ಏನೇನಾಗುತ್ತೆ ಅಂತ. ಇವೆಲ್ಲ ಕಲಿಕಾಲದ ಅಂತ್ಯ. ಮನೆಯಲ್ಲಿ ವೃದ್ಧರು ಶಿವಸ್ವರೂಪರು. ವೇದಗಳಲ್ಲಿ, ಪುರಾಣಗಳಲ್ಲಿ, ಶಾಸ್ತ್ರಗಳಲ್ಲಿ ಏನು ಹೇಳಿದ್ದಾರೆ? ನಿಮ್ಮ ಮನೆಯಲ್ಲಿ ವೃದ್ಧರಿದ್ದಾರೆ ಅಂತ ಹೇಳಿದ್ರೆ ನಿಮ್ಮ ಭಾಗ್ಯ ಅದು. ಅವರು ಅನೇಕ ಅನುಭವಗಳನ್ನು ಪಡ್ಕೊಂಡಿರ್ತಾರೆ, ತಲತಲಾಂತರದಿಂದ ಬಂದಂಥ ಅನುಭವ. ಆ ಅನುಭವಗಳನ್ನು ಪಡ್ಕೊಳ್ಳಿ ಅವರಿಂದ. ಅವರಿಂದ ಅನೇಕ ವಿಚಾರಗಳನ್ನು ಕೇಳಿ ತಿಳ್ಕೊಳ್ಳಿ.